ಅಗದೂರು ವಾರ್ಡ್ ಹಾಗೂ ವರ್ತೂರು ವಾರ್ಡಿನ ಬಿಬಿಎಂಪಿ ಮಾಜಿ ಸದಸ್ಯರಾದ ಎಸ್,ಉದಯ್ ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ವರ್ತೂರು ವಾರ್ಡಿನ ಬ್ಲಾಕ್ ಕಾಂಗ್ರೆಸ್ ಮಾಜಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸದಸ್ಯರಾದ ಮಧುರಾನಗರ ನಾಗೇಶ್ ರವರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ಹಾಗೂ ಮಹಿಳೆಯರಿಗೆ ಸೀರೆ, ಕುಕ್ಕರ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಹೌದು, ಸೋಲಿಲ್ಲದ ಸರದಾರನಂತೆ 4 ಬಾರಿ ಬಿಬಿಎಂಪಿ ಚುನಾವಣೆಯಲ್ಲಿ ಗೆದ್ದು ಲಕ್ಷಾಂತರ ಅಭಿಮಾನಿಗಳನ್ನ ಪಡೆದಿರುವ ಎಸ್,ಉದಯ್ ಕುಮಾರ್ ಅವರ 50ನೇ ವರ್ಷದ ಹುಟ್ಟು ಹಬ್ಬದ ಅಂಗವಾಗಿ ವರ್ತೂರು ಕೋಡಿಯಿಂದ ಬೈಕ್ ರ್ಯಾಲಿ ಮುಖಾಂತರ ಮಧುರಾನಗರ ಸ್ಟೇಜ್ 1 ಹಾಗೂ ಸ್ಟೇಜ್ 2ರಲ್ಲಿ ವರ್ತೂರು ವಾರ್ಡ್ನ ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸದಸ್ಯರಾದ ಮಧುರಾನಗರ ನಾಗೇಶ್ ಅವರ ನೇತೃತ್ವದಲ್ಲಿ ಪುಷ್ಪಮಾಲೆಗಳೊಂದಿಗೆ ಹುಟ್ಟುಹಬ್ಬದ ಶುಭ ಕೋರಿ ಕೇಕ್ ಕತ್ತರಿಸುವ ಮೂಲಕ ಮಹಿಳೆಯರಿಗೆ ಸೀರೆ ವಿತರಣೆ ಹಾಗೂ ಕುಕ್ಕರ್ಗಳ ವಿತರಣೆಯನ್ನ ಮಾಡಲಾಯಿತು.
ಹೋಗ ಆ ಕಡೆ, ಇಲ್ಲಿ ಅಡ್ಡ ನಿಂತ್ಕೊ.
ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಧುರಾನಗರ ನಾಗೇಶ್ ಅವರು, ಉದಯ್ ಕುಮಾರ್ ಅಣ್ಣನವರು ಸತತವಾಗಿ 4 ಬಾರಿ ಬಿಬಿಎಂಪಿ ಚುನಾವಣೆಯಲ್ಲಿ ಗೆದ್ದು ಬಡವರ ಸೇವೆ ಮಾಡಿದವರು. ಅವರು ಕೇವಲ ಬಿಬಿಎಂಪಿ ಸದಸ್ಯರಾಗಿರಲಿಲ್ಲ, ನಮ್ಮ ಪಾಲಿಗೆ ಅವರೇ ಈ ಭಾಗದ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಇವರಿಗೆ ಶಾಸಕ ಸ್ಥಾನಕ್ಕೆ ಹಲವಾರು ಕಡೆ ಬಿ ಫಾರಂ ನೀಡಿದ್ರು. ಈ ಭಾಗದ ಜನರನ್ನ ಬಿಟ್ಟು ಹೋಗಿಲ್ಲ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮಹದೇವಪುರ ಕ್ಷೇತ್ರದಿಂದ ಸ್ಪರ್ಧಿಸಿ ಅತಿ ಹೆಚ್ಚು ಮತಗಳಿಂದ ಗೆದ್ದು ಶಾಸಕರಾಗುತ್ತಾರೆ. ಅದಕ್ಕೂ ಮೊದಲು ಬಿಬಿಎಂಪಿ ಮೇಯರ್ ಆಗಿ ಕೆಲಸ ಮಾಡುತ್ತಾರೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಮಧುರಾ ನಾಗೇಶ್ ಅಂದ್ಬಿಟ್ಟು.
ನಮ್ಮ ಮಾದೇಪುರ ಕ್ಷೇತ್ರದಲ್ಲಿ ಉದಯ್ ಕುಮಾರ್ ಅಂದರೆ ಅವರು ಕಾರ್ಪೊರೇಟರ್ ಆದವರು. ಬಟ್ ಎಲ್ಲ ನಮ್ಮ ಮಾದೇಪುರ ಕ್ಷೇತ್ರದಲ್ಲಿ ಉದಯ್ ಕುಮಾರ್ ಅಂದರೆ MLA ಥರನೇ, ನಮಗೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ MLA ಥರನೇ ಇರೋದವರು. ಅವ್ರು KR ಪುರಮಲ್ಲಿ KPCCಯಿಂದ ಈ ಬಿ ಫಾರ್ಮ್ ಕೊಡ್ತೀನಿ ಅಂದ್ರೇನು ಬೇಡ ಅಂದರು. ಯಾಕೆ ಬೇಡ ಅಂದರು? ನಮ್ಮ ಕ್ಷೇತ್ರ ಬಿಟ್ಟು ನಾನು ಬೇರೆ ಕಡೆ ಸ್ಪರ್ಧಿಸಲ್ಲ ಅಂತ ಅವರು ನಮ್ಮ ಕ್ಷೇತ್ರ ಜನ ಮೇಲೆ ಇರೋ ಅಭಿಮಾನ, ಅದಕ್ಕೋಸ್ಕರ ಅವ್ರು KR ಪುರಮಲ್ಲೂ ನಿಲ್ಲಿಲ್ಲ. ಬೇರೆ ಇನ್ನೂ ಒಂದು ಕ್ಷೇತ್ರದಲ್ಲೂ ಹೇಳಿದ್ರು, ಅಲ್ಲೂ ನಿಲ್ಲಿಲ್ಲ. ಆದ್ರೇನು ನಮ್ಮ ಕ್ಷೇತ್ರ ನೆಕ್ಸ್ಟ್ ಮುಂದಿನಲ್ಲಿ, ಯಾಕಂದ್ರೆ 6 ಲಕ್ಷದಿಂದ 6.5 ಲಕ್ಷ ಜನ ಇರೋದ್ರಿಂದ ನೆಕ್ಸ್ಟು 3 ಕ್ಷೇತ್ರ ಆಗ್ಬೋದು, ಇಲ್ಲ 2 ಕ್ಷೇತ್ರ ಆಗ್ಬೋದು. ಅದರಲ್ಲಿ ಜನರಲ್ ಕ್ಯಾಟಗರಿ ಬಂದರೆ ನಮ್ಮ ಉದಯ್ ಕುಮಾರ್ ಅಣ್ಣವರು 100% ಸೋಲಿಲ್ದರ ಸರ್ದಾರ ಅಂತ ಹೆಸರಿದೆ ಆಲ್ರೆಡಿ. ಅವರು ಹೈಯೆಸ್ಟು ಓಟು ಪಡೆಯೋ ಮುಖಾಂತರ ಗೆಲ್ತಾರೆ. ಯಾಕಂದರೆ ಇವತ್ತು ನೋಡ್ತಾ ಇರ್ಬೋದು ಜನಸಾಗರ ಹೆಂಗಿದೆ ಅಂತ. ಇಲ್ಲಿ ನಮ್ಮ ವರ್ತೂರು ಲಾಸ್ಟ್ ಬಾರ್ಡ್ರಲ್ಲಿ ಇರೋದು ಇದು ಚೌಟ್ರಿ ಕನ್ವೆನ್ಷನಲ್ಲು. ಆದ್ರೇನು ಎಷ್ಟು ಜನ ಬರ್ತಾನೆ ಇದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಈಗ 3 ಗಂಟೆ 4 ಗಂಟೆ ಆಗಿರ್ಬೋದು. ಜನ ಬರ್ತಾನೆ ಇದ್ದಾರೆ, ಊಟ ಆಗ್ತಾನೆ ಇದ್ದಾರೆ, ಜನಸಾಗರ ಬರ್ತಾನೆ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅಂದರೆ ಅಭಿವೃದ್ಧಿ. ಅವರು ನಮ್ಮ ಇಡೀ ಬೆಂಗಳೂರಿಗೆ ಫಸ್ಟು LED lights, ಬೀದಿ ದೀಪ ಹಾಕ್ಸಿದ್ದು ಕುಂದಳ್ಳಿಯಿಂದ ವೈಟ್ಫೀಲ್ಡು ರೋಡ್ವರೆಗೂ ಮೊದಲೇ ಕಾರ್ಪೊರೇಟ್ರು, ಆಮೇಲೆ ಬೆಂಗಳೂರಿಗೆ BBMPಯಲ್ಲಿ ನಂಬರ್ 1 ಅವಾರ್ಡ್ ತಗೊಂಡಿರೋ ಅಂಥ ವ್ಯಕ್ತಿ. 2 ಬಾರಿ ನಗರಸಭೆ, 2 ಬಾರಿ BBMP ಸದಸ್ಯರಾದರು. ಆದ್ರೇನು ಮುಂದಿನ ತಿಂಗಳಲ್ಲಿ ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮ ಇಡೀ ನಮ್ಮ ಬ್ಲಾಕು ಕ್ಷೇತ್ರದ ಎಲ್ಲ ವತಿಯಿಂದ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಎಲ್ಲರ ಮುಖಾಂತರ ಶುಭಾಶಯಗಳು. ಇನ್ನು ಅವರು ಉನ್ನತ ಅಧಿಕಾರಕ್ಕೆ ಏರಲಿ, MLA, MP ಇಲ್ಲ ಮೇಯರ್ ಆಗಲಿ ಮೊದಲು. ಇವೆಲ್ಲ ನಮ್ಮ ಅಭಿಮಾನಿಗಳು, ಉದಯ್ ಕುಮಾರ್ ಅಭಿಮಾನಿಗಳ ಮುಖಾಂತರ ಕುಕ್ಕರ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಈ ಪಕ್ಕದಲ್ಲಿರೋ ಅಳಸಲಿ, ಈ ಕಡೆ ಭಾಗದಲ್ಲಿ ಸೊಂಬೆ ಎಲ್ಲ ಜನ ಎಲ್ಲ ಸೇರಿ ಫ್ರೂಟ್ಸು, ಹಂಪಲು, ಹಾಗೆ ಸ್ವೀಟು ಪ್ರತಿಯೊಂದು ಹಂಚಿದೆ.
ಬಳಿಕ ಎಸ್ ಉದಯ್ ಕುಮಾರ್ ಅವರ ಅಭಿಮಾನಿಗಳು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಅಭಿನಂದಿಸಿದ್ದಾರೆ.
ನಮ್ಮ ಎಲ್ಲರ ಜನಮೆಚ್ಚಿದ ನಾಯಕರಾದಂಥ ಉದಯ್ ಕುಮಾರ್ ಅಣ್ಣನವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿಸ್ತೀನಿ. ಯಾಕಂದರೆ ಈ ಸಂದರ್ಭದಲ್ಲಿ ನನಗೂ ಒಂದೆರಡು ಮಾತನಾಡಕ್ಕೆ ಕೊಟ್ಟಂಥ ನನಗಿನ್ನೂ ಖುಷಿ. ಯಾಕಂದರೆ ನಮ್ಮಂಥವ್ರನ್ನ ಬಡ ಮಕ್ಕಳನ್ನ ಮುಂದೆ ತಂದಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಎಸ್ ಉದಯ್ ಕುಮಾರ್ ಅಣ್ಣನವರೇ. ಈ ಒಂದು ಕಾರಣದಿಂದ ನಮ್ಮ ಉದಯ್ ಕುಮಾರ್ ಅಣ್ಣನವರಿಂದ ನಾವು ಬೆಳೆದಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಶಕ್ತಿ ಕೊಟ್ಟು MLA ಆಗಲಿ, ನಮ್ಮಂಥ 4 ಜನ ಬಡ ಮಕ್ಕಳಿಗೆ ಒಳ್ಳೆಯದಾಗಲಿ ನಾವು ಕೋರ್ತೀವಿ.
ಇವತ್ತಿನ ದಿನ ನಮ್ಮ ಮಹದೇವಪುರ ಕ್ಷೇತ್ರದ ಕಾರ್ಪೊರೇಟರ್ ಆದಂಥ ಎಸ್ ಉದಯ್ ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವರು ಇವತ್ತಿನ ದಿವಸ ಮಾಡಿರುವ ಅಭಿವೃದ್ಧಿ ಹಾಗೂ ಅವರ ಜನ ಬೆಂಬಲ, ಅವರು ಮಾಡಿರುವಂಥ ಎಲ್ಲ ಸಹಾಯ ದಾನ ಇರ್ಬೋದು, ಎಲ್ಲವೂ ಸಹ ಇವಾಗ ಇಷ್ಟು ಹೊತ್ತವರೆಗೂ ಬೆಳಗಿಂದ ನೋಡ್ತಾನೆ ಇದ್ದೀರಾ. ಅವ್ರ ಮನೆ ಹತ್ರ ಆಗ್ಬೋದು, ಆಮೇಲೆ ಊರಿನ ಯಾವುದೇ ಒಂದು ವೈಟ್ ಫೀಲ್ಡ್ ಆಗ್ಬೋದು, ಕೋಡಿ ಆಗ್ಬೋದು, ರಾಮಗೊಂಡಳ್ಳಿ ಆಗ್ಬೋದು, ಮಧುರಾನಗರ ಆಗ್ಬೋದು, ವರ್ತೂರು ಆಗ್ಬೋದು, ಅಲ್ಲೆಲ್ಲ ಸಹ ಕೇಕ್ಗಳನ್ನ ಕಟ್ ಮಾಡಿ, ಆಮೇಲೆ ಸೀರೆ ಆಗ್ಬೋದು, ಕುಕ್ಕರ್ಗಳಾಗ್ಬೋದು, ಆಮೇಲೆ ಊಟ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಬ್ಬರಿಗೂ ಸಹ ಒಂದು ಎಲ್ಲರಿಗೂ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅವರು ಮುಂದಿನ ದಿನಗಳಲ್ಲಿ MLA ಅಭ್ಯರ್ಥಿಗಳಾಗಿ ಅವರು ಜನಸಂಖ್ಯೆ, ಅವರ ಅಭಿಪ್ರಾಯ, ಜನಗಳ ಅಭಿಪ್ರಾಯದಂತೆ ಅವರು ಆಕಾಂಕ್ಷಿ ಆಗಬೇಕು ಅಂತ ಅವರು ಇದು ಮಾಡ್ತಾ ಮಾಜಿ ಅಭ್ಯರ್ಥಿ, ಇದು BBMP ಅಭ್ಯರ್ಥಿಗಳಾಗಿದ್ದರು ಅವರು. ಈಗ ನೆಕ್ಸ್ಟು 2026ಅಲ್ಲಿ ಇದು ಮಹದೇವಪುರ 3 ಕ್ಷೇತ್ರಗಳಾಗುತ್ತೆ. ಆಗ ನಮ್ಮ ಉದಯ್ ಕುಮಾರ್ ಅವ್ರಿಗೂ ಒಂದು ಸ್ಥಾನಮಾನ ಇದು ಸಿಗಲಿ ಅಂತೇಳಿ ನಮ್ಮ ಒಂದು ಆಶೀರ್ವಾದ, ಎಲ್ಲರ ಮಹದೇವಪುರದ ಆಶೀರ್ವಾದ ಇದೆ ಅಂತೇಳಿ ನಾವು.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಉದಯ್ ಕುಮಾರ್ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ಇದೇ ರೀತಿ ಜನಗಳಿಗೆ ಸೇವೆ ಏನಾದರೂ ಸಹಾಯ ಮಾಡ್ತಾನೆ ಇರ್ತಾರೆ ವರ್ಷ ವರ್ಷ, ಇದೇ ಥರ ಮಾಡ್ಕೊಂಬರಲಿ ಅಂತ ನಮ್ಮ ಎಲ್ಲ ಯುವ ಮುಖಂಡರ ಕಡೆಯಿಂದ ಒಂದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.